ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ರವಿವಾರದಂದು ಅಖಿಲ ಭಾರತ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಕಾರಟಗಿ ತಾಲೂಕು ಹಾಗೂ ಕಾರಟಗಿ ತಾಲೂಕಿನ ಪದಾಧಿಕಾರಿಗಳನ್ನ ವಿವಿಧ ಗ್ರಾಮ ಪಂಚಾಯತ್ ಶಾಖೆಯ ಪದಾಧಿಕಾರಿಗಳನ್ನು ಹಾಗೂ ಗ್ರಾಮ ಘಟಕ ಪದಾಧಿಕಾರಿಗಳನ್ನು ಕಾರಟಗಿ ರಾಮನಗರದ ಪ್ರವಾಸಿ ಮಂದಿರದಲ್ಲಿ ಆಯ್ಕೆ ಮಾಡಲಾಯಿತು. ಕಾರಟಗಿ ತಾಲೂಕಿನ ಅಧ್ಯಕ್ಷರನ್ನಾಗಿ ಶರಣಪ್ಪ ಬೋದಗುಂಪ, ಗೌರವ ಅಧ್ಯಕ್ಷರನ್ನಾಗಿ ನಾಗರಾಜ್ ಬದ್ರಿ, ಉಪಾಧ್ಯಕ್ಷರನ್ನಾಗಿ ನಾರಾಯಣ ಗೂಡೂರ್, ಕಾರ್ಯದರ್ಶಿಯನ್ನಾಗಿ ನಾಗರಾಜ್ ಮರಲಾನಹಳ್ಳಿ ಇವರನ್ನ ಆಯ್ಕೆ ಮಾಡಲಾಯಿತು. ಕಾರಟಗಿ ನಗರ ಘಟಕದ ಅಧ್ಯಕ್ಷರನ್ನಾಗಿ ಹನುಮಂತ ಕೆಂಗೇರಿ ಇಂದಿರಾನಗರ ಕಾರಟಗಿ ಇವರನ್ನ ಆಯ್ಕೆ ಮಾಡಲಾಯಿತು. ಕಾರಟಗಿ ಅಂಗವಿಕಲ ತಾಲೂಕು ಅಧ್ಯಕ್ಷರನ್ನಾಗಿ ಮಹೇಶ್ ಸಿದ್ದಾಪುರ ಅವರನ್ನ ಆಯ್ಕೆ ಮಾಡಲಾಯಿತು. ಆಧ್ಯಾತ್ಮ ಶರಣರ ಬಳಗ ಕೊಪ್ಪಳ ಘಟಕದ ಜಿಲ್ಲಾ ಕಾರ್ಯದರ್ಶಿಯರನ್ನಾಗಿ ಸಿದ್ದಾರೂಢ ದೊಡ್ಡಮನಿ ಸೋಮನಾಳ, ಕಾರಟಗಿ ತಾಲೂಕು ಅಧ್ಯಕ್ಷರನ್ನಾಗಿ ಶಾಂತವೀರ ಅವರನ್ನ ಆಯ್ಕೆ ಮಾಡಲಾಯಿತು. ಬೂದುಗುಂಪ ಗ್ರಾಮ ಘಟಕದ ಅಧ್ಯಕ್ಷರನ್ನಾಗಿ ಸೋಮನಾಥ್ ಬೂದುಗುಂಪ, ಉಪಾಧ್ಯಕ್ಷರನ್ನಾಗಿ ನಾಗಪ್ಪ ಬೂದುಗುಂಪ ಇವರನ್ನ ಆಯ್ಕೆ ಮಾಡಲಾಯಿತು. ಈ ಕೆಳಗಿನಂತೆ ಕಾರಟಗಿ ತಾಲೂಕಿನ ಗ್ರಾಮ ಪಂಚಾಯತ್ ಶಾಖೆಯ ಅಧ್ಯಕ್ಷರುಗಳನ್ನಾಗಿ ಆಯ್ಕೆ ಮಾಡಲಾಯಿತು. ಬೆನ್ನೂರು ಗ್ರಾಮ ಪಂಚಾಯತ್ ಶಾಖೆಯ ಅಧ್ಯಕ್ಷರನ್ನಾಗಿ ಪರಶುರಾಮ್ ನಂದಿಹಳ್ಳಿ, ಗುಂಡೂರು ಗ್ರಾಮ ಪಂಚಾಯತ್ ಶಾಖೆಯ ಅಧ್ಯಕ್ಷರನ್ನಾಗಿ ನೀಲಪ್ಪ ಗುಂಡೂರ್, ಮರ್ಲಾನಹಳ್ಳಿ ಗ್ರಾಮ ಪಂಚಾಯತ್ ಶಾಖೆಯ ಅಧ್ಯಕ್ಷರನ್ನಾಗಿ ದುರ್ಗೇಶ್ ಬಸರಿಹಾಳ್, ಬರಗೂರು ಗ್ರಾಮ ಪಂಚಾಯಿತಿ ಶಾಖೆಯ ಅಧ್ಯಕ್ಷರನ್ನಾಗಿ ದುರ್ಗಪ್ಪ ಕುಂಟೋಜಿ, ಬೂದುಗುಂಪ ಗ್ರಾಮ ಪಂಚಾಯಿತಿ ಶಾಖೆಯ ಅಧ್ಯಕ್ಷರನ್ನಾಗಿ ಸ್ವಾಮಿ ಬೂದುಗುಂಪ, ಉಳೇನೂರ್ ಗ್ರಾಮ ಪಂಚಾಯಿತಿ ಶಾಖೆಯ ಅಧ್ಯಕ್ಷರನ್ನಾಗಿ ಶಾಂತವೀರ್ ಇಳಿಗನೂರ್, ಸಿದ್ದಾಪುರ ಗ್ರಾಮ ಪಂಚಾಯಿತಿ ಶಾಖೆಯ ಅಧ್ಯಕ್ಷರನ್ನಾಗಿ ಮುದಿಯಪ್ಪ ಕುರಿ ಸಿದ್ದಾಪುರ, ಬೇವಿನಾಳ ಗ್ರಾಮ ಪಂಚಾಯಿತಿ ಶಾಖೆಯ ಅಧ್ಯಕ್ಷರನ್ನಾಗಿ ದುರ್ಗಪ್ಪ ನಾಗನಕಲ್, ಮೈಲಾಪುರ ಗ್ರಾಮ ಪಂಚಾಯಿತಿ ಶಾಖೆಯ ಅಧ್ಯಕ್ಷರನ್ನಾಗಿ ನಾರಾಯಣ್ ಗೂಡೂರು ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಹುಸೇನಪ್ಪ ಸ್ವಾಮಿ ಮಾದಿಗ ಗಂಗಾವತಿ ಹಾಗೂ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಜಮದಗ್ನಿ ಚೌಡ್ಕಿ ಮಾತನಾಡಿ, ಸಮಾಜದಲ್ಲಿ ಮಾದಿಗ ಸಮಾಜದ ಮೇಲೆ ದಿನದಿಂದ ದಿನಕ್ಕೆ ದೌರ್ಜನ್ಯಗಳು ಹೆಚ್ಚಾಗತೊಡಗಿವೆ. ಸಂಘಟನೆಯಿಂದ ಅವುಗಳನ್ನು ಎದುರಿಸಿ ಮಾದಿಗ ಸಮಾಜ ಒಂದಾಗಬೇಕು. ಯುವಕರು ದುಶ್ಚಟಗಳಿಗೆ ಬಲಿಯಾಗದೆ ಶಿಕ್ಷಣ ಪಡೆಯಬೇಕು. ಮಕ್ಕಳನ್ನ ಶಿಕ್ಷಣವಂತರನ್ನಾಗಿ ಮಾಡಬೇಕು. ಸರ್ಕಾರದಿಂದ ಬರುವ ವಿವಿಧ ಸೌಲಭ್ಯಗಳನ್ನು ಪಡೆಯಲು ಮುಂದಾಗಬೇಕು ಹಾಗೂ ಸಂಘಟನೆಯಿಂದ ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳಬಹುದು ಎಂದು ತಿಳುವಳಿಕೆ ನೀಡಿ ಪ್ರತಿಯೊಂದು ಗ್ರಾಮದಲ್ಲಿ ಸಂಘಟನೆಗೆ ಹೆಚ್ಚು ಒತ್ತು ನೀಡಿ ಹೋರಾಟಕ್ಕೆ ಮುಂದಾಗಬೇಕೆಂದು ತಿಳಿಸಿದರು.
ಅಂಬೇಡ್ಕರ್ ಅವರಿಗೆ.
ಸ್ವಾಭಿಮಾನ ಮಾದಿಗರ ಹೋರಾಟಕ್ಕೆ, ಸ್ವಾಭಿಮಾನ ಮಾದಿಗರ ಹೋರಾಟಕ್ಕೆ, ಅಖಿಲ ಭಾರತ ಮಾದಿಗ ದಂಡೋರ ಹೋರಾಟಕ್ಕೆ, ಅಖಿಲ ಭಾರತ ಮಾದಿಗ ದಂಡೋರ ಹೋರಾಟಕ್ಕೆ. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.